ಜಗತ್ ಪ್ರಮೇಶ್ವರತ್ವ ಜೀವತ್ವ ಭೇದ ಭೇದಕ ಕೃಷೀಕೃತ ಧೂಮ ಭಾವ ಸ್ವಾಭಾವಿಕ ಸ್ವಮಹಿಮ ತಿಥಿರಸ್ತ ಮೋಹ ಪ್ರತ್ಯಕ್ಷಿತೆ ನಿರ್ವಿಜಯತೆ ಗುಣೈಕ್ಯ ಯೋನಿ ಅಂತ. ಇಲ್ಲಿ ತ್ವಂಪದದ ಲಕ್ಷ್ಯವಾದ ಪ್ರತ್ಯಗಾತ್ಮನು ತತ್ಪದದ ಲಕ್ಷ್ಯವಾದ ಬ್ರಹ್ಮದೊಡನೆ ಅಭೇದವಾಗಿಯೇ ಉಂಟು. ಯಾಕೆಂದ್ರೆ ತನ್ನ ಆಶ್ರಿತವಾದ ಅಜ್ಞಾನದಿಂದ ಜೀವತ್ವ, ಈಶ್ವರತ್ವ, ಜಗತ್ತು ಈ ಮೂರು ಕಲ್ಪಿಸಲ್ಪಟ್ಟಿರುತ್ತವೆ. ನೋಡಿ, ತತ್ಪದದ ಲಕ್ಷಣವಾದಂತಹ ಯಾವ ಪ್ರತ್ಯೇಗಾತ್ಮದನಲ್ಲ, ಉಪಯುಕ್ತವಾದಂತಹ ಚೇತನ ಅವ ತತ್ಪದದ ಲಕ್ಷ್ಯವಾದ ಬ್ರಹ್ಮದೊಡನೆ ಅಭೇದವಾಗಿ ಆದನ. ಅಂದ್ರೆ ಮಾಯಾ ಉಪಯುಕ್ತ ಚೇತನದೊಡನೆ. ಇಲ್ಲಿ ಉಪಾಯದಿಂದ ಬೇರೆ ಬೇರೆ ಅದ ಹೊರತಾಗಿ ಚೇತನ ದೃಷ್ಟಿಯಿಂದ ಭೇದಿಲ್ಲ. ಆ ಯಾವ ವಾಚ್ಯಾರ್ಥಗಳನ್ನು ತೆಗೆದು ಎರಡರಲ್ಲಿರುವಂತಹ ವಾಚ್ಯಾರ್ಥ ತೆಗೆದುಬಿಟ್ಟು ಕೇವಲ ಚೇತನ ಭಾಗವನ್ನು ನಾವು ಲಕ್ಷಿಸಿದಾಗ ಎರಡು ಒಂದೇ ಅದಾವ ಲಕ್ಷ್ಯಾರ್ಥದಲ್ಲಿ ಅಂತ ಹೇಳ್ತಾ. ಅವು ಬ್ರಹ್ಮದೊಡನೆ ಅಭೇದವಾಗಿವೆ. ಯಾಕೆಂದರೆ ತನ್ನ ಆಶ್ರಿತವಾದ ಅಜ್ಞಾನದಿಂದ ಜೀವತ್ವ, ಈಶ್ವರತ್ವ, ಜಗತ್ತು ಈ ಮೂರು ಕಲ್ಪಿಸಲ್ಪಟ್ಟಿರುತ್ತವೆ. ತನ್ನಲ್ಲಿ ಆಶ್ರಿತವಾದಂತಹ ಏನು ಅಜ್ಞಾನ ಅದಲ್ಲ, ಅದರಿಂದ ಈ ಭೇದ ಬುದ್ಧಿ ಅದ. ಎಲ್ಲಿ ವಾಚಾರ್ಥದಿಂದ ಜೀವತ್ವ, ಈಶ್ವರತ್ವ, ಜಗತ್ತು ಇವು ಗುಣಗಳಿಂದ, ಈ ಗುಣಗಳ ಒಂದ ರೂಪದಿಂದ ನೋಡಿದಾಗ ಇವು ಬೇರೆ ಬೇರೆ ಕಾಣ್ತಾವ. ಆದ್ರೆ ಗುಣರಹಿತವಾದಂತಹ ಚೇತನ ದೃಷ್ಟಿಯಿಂದ ನೋಡಿದಾಗ ಇವು ಮೂರು ಒಂದೇ ಅದಾವ, ಒಂದರಿಂದನ ಆಗಿದಾವ. ಈ ಒಂದು ಮೂರು ಕಲ್ಪಿಸಲ್ಪಟ್ಟ, ಉಳಿದಿವೆಲ್ಲ ಕಲ್ಪಿತದಾವ. ವಾಚ್ಯಭಾಗ ಏನದ ಕಲ್ಪಿತದ, ಲಕ್ಷ್ಯಭಾಗ ಅಕಲ್ಪಿತದ. ಅದ ಚೇತನ ಯಾವಾಗಲೂ ಇರುವಂತದ್ದು, ನಾಶ ಇಲ್ಲ. ಇವು ಒಂದ್ ಕಾಲದಲ್ಲಿ ಇದ್ದು ಮತ್ತೊಂದು ಕಾಲದಲ್ಲಿ ತೋರ್ತಾವ, ಅಡಗ್ತಾವ ಅಂದಾಗ ಇವುಗಳಿಗೆ ಅಸ್ತಿತ್ವ ಇಲ್ಲ, ಮಿಥ್ಯಾ ಅದಾವ. ಸತ್ಯವಾದಂತಹ ಚೇತನ ಯಾವಾಗಲೂ ಇರುವಂತದ್ದು, ತ್ರಿಕಾಲಾಭಾಸಿತವಾದಂತದ್ದು. ಆದ್ದರಿಂದ ಲಕ್ಷ್ಯವಾದ ಬ್ರಹ್ಮದೊಡನೆ ಅವೆಲ್ಲ ಏನದಾವ, ಅಭೇದವಾಗಿ ಉಂಟು. ಯಾಕೆಂದ್ರೆ ಈ ಆಶ್ರಿತವಾದ ಅಜ್ಞಾನದಿಂದ ಇವು ತಯಾರಾಗ್ಯಾವ. ಯಾವುವು? ಇವು ಮೂರು: ಜೀವತ್ವ, ಈಶ್ವರತ್ವ, ಜಗತ್ತು. ಆದುದರಿಂದ ವ್ಯಾಪಕವಾದ ಬ್ರಹ್ಮವು ಪರಿಚ್ಛಿನ್ನವಾಗಿದೆಯೋ ಏನೋ ಎಂಬಂತೆ ತೋರ್ತದೆ. ಆ ಮೂರು ಉಪಾಯ ಮೂಲಕವಾಗಿ ವ್ಯಾಪಕವಾದಂತ ಒಂದೇ ಪರಬ್ರಹ್ಮ ಚೇತನ ಏನದ, ಇದು ಪರಿಚ್ಛಿನ್ನ ಆಗಿದೆನೋ ಅಂತ ತೋರ್ತದ. ಯಾಕೆ ಉಪಾಧಿಗಳು ಏನ್ ಮಾಡ್ತಾವ? ಇದ್ದ ವಸ್ತುವನ್ನ ಪರಿಚ್ಛಿನ್ನ ಮಾಡ್ತಾವ. ಘಟಕಾಶ ಏನ್ ಮಾಡ್ತದ? ಅದನ್ನ ತನ್ನ ಹವನಾಗಿ ಒಳಪಡಿಸಿ ಪರಿಚ್ಛಿನ್ನ ಮಾಡ್ತದ. ಹಾಗೆ ಇವು ಮೂರು ಪರಿಚ್ಛಿನ್ನ ಆದಂತೆ ಏನೋ ತೋರ್ತಾವ. ಆದರೆ ವಾಸ್ತವಿಕ ವಿಚಾರ ಮಾಡಿದರೆ ಬ್ರಹ್ಮವು ಸ್ವಾಭಾವಿಕ ತನ್ನ ಮಹಿಮೆಯಲ್ಲಿ ತಾನಿರುವ ವಿಚಾರ ಮಾಡಿದರೆ, ಉಪಾಧಿರಹಿತವಾಗಿ ವಿಚಾರ ಮಾಡಿ ನೋಡಿದರೆ ಅದು ಸ್ವಮಹಿಮ್ನ. ಯಾವುದು? ಬ್ರಹ್ಮ ಸ್ವಾಭಾವಿಕವಾಗಿ ತನ್ನ ಮಹಿಮೆಯಲ್ಲಿ ಇರ್ತದೆ. ಅಂದರೆ ಕಲ್ಪಿತ ಭೇದ ರೂಪ ಪಾರಮಾರ್ಥಿಕ ಸಂಸಾರದಿಂದ ಪಾರಮಾರ್ಥಿಕವಾದ ಬ್ರಹ್ಮಕ್ಕೆ ಯಾವ ಹಾನಿಯೂ ಇಲ್ಲ. ಆದ್ರಿಂದ ಈ ಕಲ್ಪಿತ ಭೇದ ಏನ್ ತೋರ್ತಾವಲ್ಲ ಮೂರು, ಇದರಿಂದ ಏನಾರ ಹಾನಿ ಅದನ ಬ್ರಹ್ಮಕ್ಕ? ಯಾಕೆ ಹಾನಿ ಇಲ್ಲ? ಅಸಂಗದ ಅದು, ಅಲಿಪ್ತದ. ಆದ್ರಿಂದ ಅದಕ್ಕೆ ಯಾವ ಹಾನಿನೂ ಇಲ್ಲ. ಆದ್ರೂ ಅದರ ಸತ್ತಾ ಪಡ್ಕೊಂಡು ಅದರ ಸನ್ನಿಧಿಯೊಳಗೆ ಇವೆಲ್ಲ ಏನ್ ಮಾಡ್ತಾವ, ತೋರ್ತಾವ, ಬೇರೆ ಬೇರೆಯಾಗಿ ತೋರದಂತೆ. ತೋರ್ತಾವಂತಂದ್ರು ಕೂಡ ಅವು ತೋರಿಲ್ಲ, ಆದ್ರ ತೋರಿದಂತೆ ಕಾಣ್ತಾವ. ಆದ್ರ ಪಾರಮಾರ್ಥಿಕ ದೃಷ್ಟಿಯಿಂದ ನೋಡಿದಾಗ ಮಾತ್ರ ಅದರಿಂದ ಯಾವ ಹಾನಿನೂ ಇಲ್ಲ, ಅದಕ್ಕೆ ಯಾವ ಕಾರಣನೂ ಇಲ್ಲ. ಅಜ್ಞಾನವು ಅನಾದಿ ಭಾವ ರೂಪವಾಗಿದ್ದರು. ಅಜ್ಞಾನ ಹೆಂಗದ? ಅನಾದಿ ಭಾವ ರೂಪಂ. ಅದೇನದ? ಅದು ಅನಾದಿ ಭಾವ ರೂಪದ, ಆದ್ರೆ ಜ್ಞಾನದಿಂದ ನಾಶವಾಗುತ್ತದೆ. ಅದು ಜ್ಞಾನದಿಂದ ಏನ್ ಮಾಡ್ತೈತಿ? ಬಾಧಿಸಿಕೊಂಡು ಹೋಗ್ತದ. ಅನಾದಿ ಭಾವ ರೂಪದ, ನಿರ್ವಚನೀಯದ, ಜ್ಞಾನ ವಿರೋಧಿಯದ ಭಾವರೂಪದ. ಆದ್ರಿಂದ ಇದು ಏನ್ ಮಾಡ್ತೈತಿ? ಜ್ಞಾನದಿಂದ ಬಾಧಿಸಿಕೊಂಡು ಹೋಗ್ತದ. ಸತ್ಸತ್ ವಿಲಕ್ಷಣದ, ಇದು ಸತ್ತನೂ ಅಲ್ಲ ಅಸತ್ತನೂ ಅಲ್ಲ, ಸ್ವತಂತ್ರವಾದ ಅಸ್ತಿತ್ವವನ್ನು ಪಡ್ಕೊಂಡಿಲ್ಲ. ಆದ್ರೆ ಏನ್ ಮಾಡ್ತೈತಿ? ಅನಾದಿ ಭಾವರೂಪದಿಂದ ಶಾಂತದ, ಅಂದ್ರೆ ಜ್ಞಾನದಿಂದ ಬಾಧಿಸಿಕೊಂಡು ಹೋಗ್ತದ. ಆದ್ದರಿಂದ ಯಾವ ದೋಷ ಇಲ್ಲ ಎಂಬುದಾಗಿ ಹೇಳಿರಬರು. ಆದ್ರಿಂದ ದೋಷ ಇಲ್ಲ. ಆದ್ದರಿಂದ ಒಂದೇ ಬ್ರಹ್ಮವು ಉಪಾಧಿಯಿಂದ ಅನೇಕವಾದಂತೆ ತೋರುವುದು. ಆ ಒಂದೇ ಚೇತನ ಏನದ, ಶುದ್ಧ ಚೇತನ, ಅದು ಉಪಾಧಿಯಿಂದ ಬೇರೆ ಬೇರೆಯಾಗಿ ಅನೇಕವಾದಂತೆ ತೋರಿದ್ರು ಕೂಡ ಅದು ಸ್ವರೂಪಕ್ಕೆ ಯಾವುದೇ ರೀತಿಯ ಹಾನಿ ಇಲ್ಲ. ಹೇಗೆಂದರೆ ಸ್ವಪ್ನದಲ್ಲಿ ಸಾಕ್ಷಿ ರೂಪವಾದ ತಾನು ಅನೇಕ ವಿಧವಾದ ಸ್ವಪ್ನ ಪ್ರಪಂಚವಾಗಿ ತೋರಿದರು ಅನೇಕತ್ವವು ಸಿದ್ಧಿಸಲಿಲ್ಲ. ಸಾಕ್ಷಿ ರೂಪಕ್ಕೆ ಯಾವ ಹಾನಿಯೂ ಇಲ್ಲ. ಇದರಂತೆ ತಿಳಿಯತಕ್ಕದ್ದು. ಇಲ್ಲಿ ಸಾಕ್ಷಿ ಅಂತಂದ್ರೆ ಸಾಕ್ಷಿ ಆಶ್ರಿತವಾದ ಅವಿದ್ಯೆ ಏನ್ ಮಾಡೈತಿ? ಅದು ಎಲ್ಲವೂ ಆಗಿ ತೋರ್ಯದ. ಅದು ಜ್ಞೇಯಾಕಾರವೇ. ಸಾಕ್ಷಿ ಜ್ಞಾತೃನೇ ಜ್ಞೇಯಾಕಾರವಾಗಿ ತೋರ್ಯದ. ಎರಡು ಒಂದದಾವ, ಏಕಾಲಕ್ಕೆ ತೋರ್ಯಾವ. ಜ್ಞೇಯಾಕಾರವಾಗಿ ತೋರಿದಂತ ಸ್ವಪ್ನ ಪ್ರಪಂಚ ಅದು ಸಾಕ್ಷಿ ಆಶ್ರಿತವಾಗಿರುವಂತದ್ದು. ಅದು ಎರಡು ಎರಡು ತಾನ ಆಗ್ಯದ ಇಡೀ ಪ್ರಪಂಚ. ಆ ಸಾಕ್ಷಿ ಆಶ್ರಯದಲ್ಲಿರುವಂತ ಅವಿದ್ಯೆ ವೃತ್ಯಾತ್ಮಕ ಜ್ಞಾನ ಏನದಲ್ಲ, ಅದ್ರಲ್ಲಿರುವಂತ ಅದು ಸತ್ವಗುಣ ಏನಾಗೈತಿ, ಆ ವಸ್ತುಗಳಾಗೈತಿ, ಸ್ವಪ್ನದಲ್ಲಿರುವಂತ ವಸ್ತು ಆಗೈತಿ. ಯಾವುದು? ತಮೋಗುಣ. ಅದ್ರ ಜ್ಞಾನವಾಗಿ ತೋರಿದ್ದ ಯಾವುದು? ಸತ್ವಗುಣ. ದೃಷ್ಟ ಸಾಕ್ಷಿಯಲ್ಲಿ ದೃಶ್ಯವೇ ದೃಷ್ಟಾನ ದೃಶ್ಯವಾಗಿ ತೋರ್ಯದನ. ಸಾಕ್ಷಿ ಆಶ್ರಿತದಲ್ಲಿರುವಂತ ಅವಿದ್ಯೆನೇ ಎಲ್ಲ ಆಗಿ ತೋರ್ಯದ.
ಹೀಗೆ ಇದು ಎಲ್ಲವನ್ನು ತೋರಿದ್ರು ಕೂಡ, ಎಲ್ಲ ಆಗಿ ತೋರಿದ್ರು ಆ ಸ್ವಪ್ನ ಕಾಣಿ ಇದನ್ನ ಎಚ್ಚರವಾಗಿ ತೋರಿದಾಗ ಅವು ಯಾವೂ ಇಲ್ಲ. ಸಾಕ್ಷಿ ಆಶ್ರಿತವಾಗಿ ತೋರಿದ್ರು ಕೂಡ ಎಚ್ಚರ ಆದ ಮೇಲೆ ಅವು ಯಾವೂ ಇಲ್ಲ. ಹಂಗ ಬ್ರಹ್ಮದಲ್ಲಿ ಅವಿದ್ಯಾ ಕಲ್ಪಿತದವೆಲ್ಲ, ಮಾಯಾ ಕಲ್ಪಿತದವ, ಮಾಯೆ ಇಲ್ಲವೇ ಇಲ್ಲ. ಅದನ್ನ ತೆಗೆದ ಹಾಕಿ ನೋಡಿದರೆ ಬ್ರಹ್ಮ ಒಂದೇ ಸತ್ಯ ಅಂತ ಕಾಣ್ತದೆ. ಇದರಂತೆ ತಿಳಿಯತಕ್ಕದ್ದು. ಅದಕ್ಕೆ ಸಾಕ್ಷಿ ದೃಷ್ಟ ಅಂತ ಕೊಟ್ಟಾರ. ಬಳಿಕ ಅಧೇಯವಾದ ರೂಪಕ್ಕೆ ಹಾನಿ ಬಂದ ಮೇಲೆ ಆಧಾರವಾದ ಘಟಕ್ಕೂ ಹೇಗೆ ಹಾನಿ ಬರುವುದು? ಹಾಗಾದ್ರೆ ಅದು ನಾಶ ಆಗಿ ಹೋಗ್ತದಂದ್ರ, ಅಧೇಯವಾದಂತ ಬ್ರಹ್ಮ ಅದು ಹಾನಿ ಆಗ್ತೈತಂದ್ರ, ಕೆಟ್ಟ ಹೋಗ್ತೈತಂದ್ರ, ಆಧಾರವಾದಂತ ಘಟಕ್ಕೂ ಹೇಗೆ ಹಾನಿ ಬರುವುದು? ಅಲ್ಲಿ ಉದಾಹರಣೆ ಕೊಟ್ಟಾರ. ಆಧಾರವಾದಂತ ಮಣ್ಣು ಘಟಕ್ಕ ಘಟ ಒಡೆದ್ ಬಿಟ್ರ ಅದು ಹಾನಿ ಆಯ್ತು. ಬಳಿಕ ಅಧೇಯವಾದ ರೂಪಕ್ಕೆ ಅಧೇಯವಾದಂತ ರೂಪದಲ್ಲ, ಆ ರೂಪ ಕೆಟ್ಟು ಹೋಗ್ತದ. ಯಾವಾಗ ಗಡಿ ಒಡೆದ ಮ್ಯಾಲ ಆಧಾರವಾದ ಘಟ ಹೇಗೆ ಹಾನಿ ಬರ್ತೈತೋ ಹಾಗೆ ಅಧೇಯವಾದ ಮಾಯಾ ವಿಕಾರದಿಂದ, ಅಧೇಯ ಅನ್ನೋದು ಮಾಯಾದ, ಅದರ ವಿಕಾರವಾದ ಆಧಾರವಾದ ಬ್ರಹ್ಮಕ್ಕೆ ವಿಕಾರ ಬರ್ತೈತಲ್ಲ, ಒಂದು ವಿಕಾರದ ಯಾವುದು ಕಾರ್ಯರೂಪವಾದಂತದ್ದು ಈ ಮಾಯೆಯಲ್ಲಿ ತಯಾರಾದಂತ ಈ ಜಗತ್ತು ವಿಕಾರದಿಂದ ಕೂಡಿದೆ. ಇದು ಬ್ರಹ್ಮಜ್ಞಾನದಿಂದ ನಾಶ ಆಗಿ ಹೋಗ್ತೈತಂದ್ರ ಆ ವಿಕಾರವಾದಂತದ್ದು ಇದಕ್ಕೂ ಬರ್ಬೇಕಲ್ಲ, ಯಾವ್ದಕ್ಕ? ಬ್ರಹ್ಮಕ್ಕೂ. ಅದೇವಾದ ಮಾಯಾ ವಿಕಾರದಿಂದ ಅದೇವಾದಂತ ಮಾಯಾ ವಿಕಾರ ಏನಾಗಿ ಜಗತ್ತಾಗೈತಲ್ಲ, ಅದರಿಂದ ಆಧಾರವಾದ ಬ್ರಹ್ಮಕ್ಕೂ ವಿಕಾರ ಬರ್ಬೇಕಲ್ಲ ಎಂದು ಶಂಕೆಯನ್ನು ಮಾಡಿದರೆ ಸಮಾಧಾನ ಹೇಳ. ಎಂದೋಡಾದೇಯಕ್ಕೆ ಬಂದ ವಿಕೃತಿಯ ಬಾಧೆ ಇಂದಲಾದಾರ ವನಿಜಕ್ಕಂಬಾದೆ ಎಂದೆಂಬೆಯ ದೊಡದ ಕೇಳು. ಎಂದೊಡೆ ವಿಕಾರ ಬ್ರಹ್ಮಕ್ಕೂ ಬರ್ತೈತೆ ಅಲ್ರಿ ಅಂತ ಏನ್ ಸಂಶಯ ಮಾಡ್ಯಾನಲ್ಲ. ಗುರುಗಳು ಹೇಳ್ತಾರ, ಹೀಗೆನ್ನಲಾಗಿ ಅದೇಕೆ ಆಶ್ರಿತವಾದ ಮಾಯೆಗೆ ಬಂದ ಅಂದ್ರೆ ಪ್ರಾಪ್ತವಾದ ವಿಕೃತಿ, ಮಾಯೆಗೆ ಪ್ರಾಪ್ತವಾದಂತ ವಿಕೃತಿ ವಿಕಾರವಾದ ಬಾಧೆ ಎಂದರೆ ಉಪದ್ರವದಿಂದಲೇ ಆಧಾರವ ಆಶ್ರಯವಾದ ಸದ್ರೂಪ ಬ್ರಹ್ಮಕ್ಕಾದರೂ ಬಾಧೆ ಎಂದೇ ಯಾದೊಡೆ ವಿಕಾರವಾದ ದೋಷಗಳು ಬರುತ್ತವೆ ಎಂದು ಹೇಳಿದರೆ ಅದನ್ನು ಕೇಳು, ಆ ವಿಷಯವನ್ನು ಏಕಾಗ್ರತೆ ಅಂತ ಕೇಳು. ವಿಕಾರವಾದಂತ ಮಾಯೆಯಿಂದ ಆ ವಿಕಾರವು ಕಾರಣವಾದಂತ ಬ್ರಹ್ಮದಲ್ಲಿ ಬರ್ಬೇಕಲ್ಲ, ಬರಬೇಕು.
ಕಾರ್ಯ ಕಾರಣ ಬಿಟ್ಟು ಬೇರೆ ಇರುವುದಿಲ್ಲ. ಆದ್ದರಿಂದ ಅವನು ಸಂಶಯ ಅದ ಇದು. ಯಾವಾಗ ಆ ಮಾಯೆ ವಿಕಾರ ರೂಪದಿಂದ ಕೂಡಿದ ಜಗತ್ತಾಗೈತಿ ಅಂದಾಗ ಬ್ರಹ್ಮ ವಿವರ್ತ ಅಂದ್ರೆ ಇಲ್ಲಿ ವಿವರ್ತದಿಂದ ಹೇಳ ಚೇತನದ ವಿವರ್ತ ಮಾಯೆ ಪರಿಣಾಮ, ಮಾಯೆ ಪರಿಣಾಮ ಆಗಿ ಜಗತ್ತಾಗೈತೆ ಅಂತಂದ್ರ ಅದರ ಪರಿಣಾಮ ಆ ಒಂದು ಇದಕ್ಕೂ ಆಗ್ಬೇಕಲ್ಲ, ಬ್ರಹ್ಮಕ್ಕೂ ಬರ್ಬೇಕಲ್ಲ ಅಂದಾಗ ಅವ್ರು ಉತ್ತರ ಹೇಳ್ತಾರೆ, ಸಮಾಧಾನ ಹೇಳುತ್ತಾರೆ. ಕೇಳು. ತನ್ನೋಳಾದೇಯ ರೂಪಿಂಯಗಳಿ ಪರಿವ ತೊರೆ ನೆನೆ ದೋಷಿತ ವೆನಿಸಿ ಕೆಡದಾಧಾರ ದಿಮ್ನೆಲಿಸಿ ತೋರ್ಪ ಬಿಸಿಲಂತೆ. ತನ್ನೊಳು ಬಿಸಿಲಿನಲ್ಲಿ, ತನ್ನೊಳು ಅಂದ್ರೆ ಇಲ್ಲೇ ತನ್ನೊಳಗ ಅಂತಾರ, ತನ್ನೊಳಗಲ್ಲ, ಇಲ್ಲಿ ಬಿಸಿಲಿನಲ್ಲಿ ಅದೇ ರೂಪಿಂ ಆಶ್ರಿತ ರೂಪದಿಂದ ನೆಗಳಿ ಉಂಟಾಗಿ ಪರಿವ ಹರಿವ ತೊರೆಯಂ ನದಿಯ ಪ್ರವಾಹದಿಂದ ನೆನೆದು ಆರ್ದ್ರವಾಗಿ ಶೀತನಿಸಿ ತಂಪಾಗಿ ಕೆಡದೆ ನಾಶವಾಗದೆ ಆಧಾರದಿಂ ಆಶ್ರಯದಿಂದ ನೆಲೆಸಿ ತೋರ್ಪ ಇದ್ದುಕೊಂಡು ತೋರುವ ಬಿಸಿಲಂತೆ ಬಿಸಿಲಿನ ಹಾಗೆ. ಏನ್ ಹೇಳಿದ್ರಿ ಇಲ್ರಿ, ಮುಂದ್ ಹೇಳ್ತಾರ ಅದಕ್ಕ. ಅದು ಇನ್ನೊಂದು, ಅದೊಂದು ಓದಿ ಎರಡು ಕೂಡ ತಾತ್ಪರ್ಯ ಅದ ಓದ್ತೀನಿ. ಚಿತ್ತು ತನ್ನೊಳಗೇರ್ಪ ಸತ್ತಾದ ಮಾಯೆ ಬಹು ವೃತ್ತಿಗಳ ನೈದಲ್ ಅದರಿಂದೇ ಬಾಧೆ ಒಡೆಯುತ್ತಿರದು ತಾನೋಳುಮೆಯಾಗಿ. ಇಲ್ಲಿ ಚಿತ್ತು ತನ್ನೊಳಗಿರ್ಪ ಚಿದ್ರೂಪಾತ್ಮಲಿರುವಂತ ಅಸತ್ತಾದ ಮಾಯೆ, ಅಸತ್ ಲಕ್ಷಣಾತ್ಮಕವಾದಂತ ಮಾಯೆ ಅನೇಕ ಉಪಾಧಿ ರೂಪ ಭೇದಗಳನ್ನ ಹೊಂದಿದರು. ಅದರಿಂದ ಅಂದ್ರೆ ಮಾಯೋಪಾಧಿಯಿಂದ ಬಾಧೆಯೊಡುತ್ತಿರದು, ವಿಕಾರವಾಗಲಾರದು, ವಿಕಾರ ಆಗೋದಿಲ್ಲ. ಚಿದ್ರೂಪಾತ್ಮನು ಉಳಿಮೆಯಾಗಿರುವನಾದ್ದರಿಂದ ಉಳಿಮೆಯಾಗಿ ಇರ್ತಾನ ಹಂಗನ್ನೋದು ತಾತ್ಪರ್ಯದೊಳಗೆ ಎರಡು ನುಡಿದು ಹೇಳ್ತಾರೆ. ಸೂರ್ಯನ ಕಿರಣಗಳು ಬೇಸಿಗೆಯ ಮಧ್ಯಾಹ್ನ ಕಾಲದಲ್ಲಿ ಮರುಭೂಮಿಯಲ್ಲಿ ವ್ಯಾಪಿಸುತ್ತವೆ. ಆ ಪ್ರಕಾರ ಕಿರಣಗಳಿಂದ ಭೂಮಿಯು ಕಾಯ್ದು ಉಷ್ಣ ಮೇಲಕ್ಕೆ ಹೋಗುತ್ತದೆ. ಅದು ದೂರದಲ್ಲಿ ನೋಡುವವರಿಗೆ ಜಲದಂತೆ ತೋರುತ್ತದೆ. ಇದಕ್ಕೆ ಮೃಗಜಲವೆಂಬ ಹೆಸರು. ಸೂರ್ಯನ ಒಂದು ಪ್ರಖರವಾದ ಕಿರಣಕ್ಕೆ ಅದೇನಾಗ್ತದೆ, ಭೂಮಿ ಮಧ್ಯಾಹ್ನ ಕಾಲದ ಮರ ಕಾಯ್ದು ಆ ಬಿಸಿ ಏನ್ ಮಾಡ್ತದೆ, ವಾಯು ಅಲ್ಲಿ ನೀರು ಹೋದಂಗ್ ಕಾಣ್ತದ ಉಷ್ಣದಿಂದ. ದೂರದಿಂದ ನೋಡೋವರಿಗೆ ಅದು ಜಲದಂಗ್ ತೋರ್ತದ, ಅದಕ್ಕೆ ಮೃಗ ಜಲ ಅಂದ್ರು. ಯಾಕೆಂದರೆ ಸತ್ಯವೇ ಕಾಣ್ತದ, ಅದು ಕಂಡಂಗ್ ಕಾಣ್ತದ, ಹರಿದಂಗ್ ಕಾಣ್ತದ. ಯಾಕೆಂದರೆ ಮೃಗಗಳು ಕಂಡು ಸತ್ಯ ಜಲವೆಂದು ನಂಬಿ ಧಾವಿಸುತ್ತವೆ. ಅದು ನೋಡ್ತಾವ ಮೃಗಗಳು, ವಿವೇಕ ಇದ್ದವ ಗೊತ್ತಿರ್ತದ ಇದು ಮೃಗಜಲ ಅನ್ನೋದು ಇಲ್ಲ. ಆದರೆ ಈ ಒಂದು ಮೃಗ ಅಂದ್ರೆ ಮನುಷ್ಯ, ಮಂದ ಮನುಷ್ಯನಿಗೆ ಮೃಗಗಳು ಕಂಡು ಆ ಮೃಗಗಳು ಏನ್ ಮಾಡ್ತಾವ, ಸತ್ಯ ಜಲವೆಂದು ನಂಬಿ ಅವು ಸತ್ಯ ಅಂತ ತಿಳ್ಕೊಂಡು ಧಾವಿಸ್ತಾವ. ಆದ್ದರಿಂದ ಮೃಗಜಲವೆಂದು ಕರೆಯುತ್ತಾರೆ. ಅವು ಸತ್ಯ ಅಂತೇಳಿ ಹೋಗ್ತಾವ, ಅದಕ್ಕೆ ಅದು ಮೃಗ ಅಂದ್ರೆ ಮಾಯಾಮಯ ಕಾಣ್ತದ. ಇಂಥ ಮೃಗಜಲವು ಆ ಬಿಸಿಲಿನ ಆಧಾರದ ಮೇಲಿಂದ ತೋರುತ್ತದೆ. ತನ್ನದ ಅಸ್ತಿತ್ವ ಐತನ ಅದು, ಬಿಸಿಲಿನ ಆಧಾರದಿಂದ ಹವಾ ಕಾದ ಹಂಗ ತೋರ್ತದ, ಇದ್ದಂಗ ಕಾಣ್ತದ. ಆದ್ದರಿಂದ ಅಧೇಯವಾದ ಮೃಗಜಲವು ಆ ಭೂಮಿಯಲ್ಲಿ ಅಧೇಯವಾಗಿರುವಂತದ್ದು ಆ ಮೃಗಜಲ ಹುಟ್ಟಿ ಪ್ರವಾಹ ರೂಪದಿಂದ ಹರಿದು ಹೋದರು ಆಧಾರವಾದ ಬಿಸಿಲು ನೆನೆದು ಶೀತವಾಗಿ ಏನಾದರೂ ಕೆಟ್ಟು ಹೋಗಿರುವುದೇನು? ಅಲ್ಲಿರುವಂತ ಮೃಗಜಲದಿಂದ ಆ ಬಿಸಿಲಿಗೆ ಏನಾರ ಆಗೈತೇನು, ನೆನದತೇನು, ತಂಪಾಗೈತೇನು? ಆಧಾರವಾಯ್ತು ಅದು ಬಿಸಿಲದ, ಅದು ಏನ್ ನೆನದಿಲ್ಲ, ಅದು ಶೀತನೂ ಆಗಿಲ್ಲ, ಅದು ಕೆಟ್ಟನು ಹೋಗಿಲ್ಲ. ಇದರಂತೆ, ಇದ ಉದಾಹರಣೆಯಂತೆ ಸಚ್ಚಿದಾನಂದ ಪರಬ್ರಹ್ಮ ಸ್ವರೂಪದಲ್ಲಿ ಭಾವರೂಪವಾದ ಮಾಯೆಯು ಅನೇಕ ವಿಧ ಭೇದ ರೂಪವಾಗಿ ತೋರಿದರು ಅಡಗಿದರು. ಅಂದರೆ ಸುಪ್ತಿ ಪ್ರಳಯಾದಿಗಳಲ್ಲಿ ಐಕ್ಯಾಧ್ಯಾಸವಾಗಿದ್ದರೂ ಅಧಿಷ್ಠಾನ ಸ್ವರೂಪವಾದ ಬ್ರಹ್ಮಕ್ಕೆ ಯಾವ ಹಾನಿ ಇಲ್ಲ. ಹಂಗ ಈ ಸಚ್ಚಿದಾನಂದ ಪರಬ್ರಹ್ಮ ಸ್ವರೂಪದಲ್ಲಿ ಈ ಭಾವರೂಪವಾದಂತ ಮಾಯೆ ಅನೇಕ ರೂಪವಾಗಿ ಭೇದಾಕಾರವಾಗಿ ತೋರಿದರೂ ಕೂಡ ಅದು ಮುಂದೆ ಸುಪ್ತಿ ಪ್ರಳಯದಲ್ಲಿ ಅದು ಅಡಗ್ತದ. ಹಾಗೆ ಅಧಿಷ್ಠಾನ ಸ್ವರೂಪವಾದ ಬ್ರಹ್ಮಕ್ಕ ಯಾವ ಹಾನಿ ಇಲ್ಲ. ಭೇದ ರೂಪವಾಗಿ ತೋರ್ತದ ಪರಬ್ರಹ್ಮದಲ್ಲಿ ಭಾವರೂಪವಾದ ಮಾಯೆ, ಆದ್ರ ಆ ಪರಬ್ರಹ್ಮಕ್ಕ ಯಾವುದೇ ರೀತಿಯ ಹಾನಿ ಮಾಡಿಲ್ಲ. ಯಾವುದು ಭೇದ ರೂಪದಿಂದ ತೋರಿದಂತ ಆ ಮಾಯೆ, ಭಾವರೂಪವಾದಂತ ಮಾಯೆ. ಅಷ್ಟೇ ಅಲ್ಲ, ಅದು ಸುಪ್ತಿ ಪ್ರಳಯಾದಿಗಳಲ್ಲಿ ಒಂದು ಈಗ ತೋರಿದ್ದು ಕಾಯಂ ಇರಬೇಕಿಲ್ಲ ಅದು. ಆ ಮಾಯೆ ಸುಪ್ತಿ ಪ್ರಳಯಾದಿಗಳಲ್ಲಿ ಅದು ಏನ್ ಮಾಡ್ತದ, ಅಡಗ್ತದ. ಅದರಿಂದ ಅಧಿಷ್ಠಾನವಾದ ಸ್ವರೂಪಕ್ಕೆ, ಅದರಿಂದ ಬ್ರಹ್ಮಕ್ಕ ಆ ಮಾಯೆಯಿಂದ ಯಾವ ಹಾನಿ ಇಲ್ಲ. ಯಾಕಂದ್ರೆ ಮಾಯೆ ಐತಿ, ಅದು ಒಂದು ಕಾಲದೊಳಗೆ ತೋರಿ ಮತ್ತೊಂದು ಕಾಲದೊಳಗೆ ಸುಪ್ತಿಯೊಳಗಡೆ ಹಿಂಗೇನಿಲ್ಲ. ಆದ್ರೆ ಇದು ಮೂರು ಕಾಲಗಳು ತ್ರಿಪಾದ ಅಬಾಧಿಸಿರುವುದರಿಂದ, ಸತ್ ಸ್ವರೂಪವಾಗಿದ್ದರಿಂದ ಅದಕ್ಕೆ ಯಾವ ಹಾನಿ ಇಲ್ಲ. ಹೀಗೆ ವ್ಯವಹಾರಿಕ ಸತ್ತಾತ್ಮಕವಾದ ಬಿಸಿಲಿನ ಆಧಾರದಲ್ಲಿ ಇದು ವ್ಯಾವಹಾರಿಕದ, ಯಾವುದು ಬಿಸಿಲ. ಪ್ರಾತಿಭಾಸಿಕವಾದ ಮೃಗಜಲ ಅಧೇಯವಾಗಿದೆ. ಆ ವ್ಯವಹಾರಿಕವಾದಂತಹ ಸತ್ಯಲ್ಲಿ ತೋರ್ತಕ್ಕಂಥ ಪ್ರಾತಿಭಾಸಿಕವಾದಂತಹ ಮೃಗಜಲ ಅಧೇಯದ. ಇಲ್ಲಿ ಭಿನ್ನ ಸತ್ತದ, ಇಲ್ಲಿ ಭಿನ್ನ ಬೇರೆ ಬೇರೆ ಅದ. ಆದ್ದರಿಂದ ಪ್ರಾತಿಭಾಸಿಕ ಸತ್ಯಯಾದ ಮೃಗಜಲದಿಂದ ವ್ಯವಹಾರಿಕ ಸತ್ಯಯಾದ ಬಿಸಿಲಿಗೆ ಹೇಗೆ ಬಾಧೆ ಇಲ್ಲವೋ, ಅವು ಒಂದಕ್ಕೊಂದು ವಿರುದ್ಧದಾವು, ಅದು ಯಾವುದಕ್ಕೂ ಸಂಬಂಧ ಇಲ್ಲ. ವ್ಯವಹಾರಿಕ ಪ್ರಾತಿಭಾಸಿಕ ಅದು ಮಿಥ್ಯ ಅದ, ಇದು ಏನದ, ಇದು ಮಿಥ್ಯ ಇದ್ರೂ ಕೂಡ ಆ ದೃಷ್ಟಿಯಿಂದ ಅದು ಇದು ಸತ್ಯದ. ಪ್ರಾತಿಭಾಸಿಕವಾದ ಸತ್ಯ ಆದ ಮೃಗಜಲದಿಂದ ವ್ಯವಹಾರಿಕ ಸತ್ಯ ಆದ ಬಿಸಿಲಿಗೆ ಅದು ವ್ಯವಹಾರಿಕ ಸತ್ಯೊಳಗದ ಬಾಧ ಇಲ್ಲ. ಹಾಗೆ ವ್ಯವಹಾರಿಕ ಅಥವಾ ಪ್ರಾತಿಭಾಸಿಕ ಸತ್ಯ ಆದ ಕಲ್ಪಿತ ಪದಾರ್ಥಗಳಿಂದ ಪಾರಮಾರ್ಥಿಕವಾದ ಪರಬ್ರಹ್ಮ ಚೈತನ್ಯಕ್ಕೆ ಯಾವ ಹಾನಿ ಇಲ್ಲ ಎಂಬ ಭಾವ. ಹಾಗೆ ಪಾರಮಾರ್ಥಿಕ ಸತ್ಯದಿಂದ ಕೂಡಿದಂತ ಬ್ರಹ್ಮ ಚೈತನ್ಯಕ್ಕ ಆ ಕಲ್ಪಿತವಾದಂತ ಅಂದ್ರೆ ಪ್ರಾತಿಭಾಸಿಕ ಸತ್ಯದಿಂದ ಕೂಡಿದಂತ ಆ ಮಾಯೆಯಿಂದ ಯಾವ ಹಾನಿ ಇಲ್ಲ.
ಒಂದು ಚಪಾತಿ ಕೊಟ್ಬಿಡ್ಲ? ಇಂಜೆಕ್ಷನ್ ಬೇಕು. ತಂದು ಕೊಡ್ತೀನಿ.
ಯಾಕೆಂದರೆ ಕಲ್ಪಿತ ಪದಾರ್ಥಗಳು ಅಧಿಷ್ಠಾನ ಜ್ಞಾನವಾಗುವುದರಿಂದ ನಾಶವಾಗುತ್ತವೆ. ಆ ಯಾವ ಮೃಗಜಲ ಅದು ಆ ಒಂದು ಆಧಾರದಲ್ಲಿ ತೋರಿದ್ರು ಕೂಡ ಸಂಜೆ ಆದ್ಮೇಲೆ ಅದು ಇರೋದನ್ನೇ ಇಲ್ಲ. ಹಾಗೆ ಆ ಹಾವಾದರೂ ಕೂಡ ಅಧಿಷ್ಠಾನ ಜ್ಞಾನ ಆದ್ಮೇಲೆ ಇರೋದನ್ನೇ ಇಲ್ಲ. ಹಾಗೆ ಇಲ್ಲಿ ಕಲ್ಪಿತವಾದಂತ ಪದಾರ್ಥಗಳು ಅಧಿಷ್ಠಾನ ಜ್ಞಾನ ಆದ್ಮೇಲೆ ನಾಶ ಆಗ್ತಾವ. ಯಾಕಂದ್ರೆ ಕಲ್ಪಿತ ಅದಾವು. ಅಧಿಷ್ಠಾನವು ನಾಶವಾಗದೆ ಅವಶೇಷವಾಗಿ ಅಧಿಷ್ಠಾನ ಮಾತ್ರ ಉಳಿತದ.
ಒಂದು ಸ್ವಲ್ಪ ಹೆಚ್ಚಿಗೆ ಮಾಡಿಕೊಡ್ರಿ.
ಇವತ್ತು ಯಾಕೆ ಮಾಡಿದೆ?
ಸುಮ್ಮನೆ ಮಾಡಿ ನಾನು ನಾಳೆ ಊರಿಗೆ ಹೋಗಿ ನಾವು ನಿಪ್ಪಣ್ಣರಿಗೆ ಕೊಡೋದು.
ಕಲ್ಪಿತವಾದಂತ ಆ ಪದಾರ್ಥಗಳೇನದಾವ ಪ್ರಾತಿಭಾಸಿಕ ಸತ್ಯದ ಕೂಡಿದ್ದು ಅವು ನಾಶ ಆಗ್ತಾವ. ಅಧಿಷ್ಠಾನವು ಮಾತ್ರ ಏನದ, ನಾಶವಾಗದೆ ಅವಶೇಷವಾಗಿರುವುದು ಪೂರ್ಣಿಯಾಗಿರ್ತದೆ.
ಜೋಳದ ಹಿಟ್ಟು ಎಲ್ಲ ಕೊಟ್ಟು ಜೋಳ ಎಲ್ಲ ಕೊಟ್ಟಾರ ಅವರು.
ಆದ್ರಿಂದ ಆ ಅಧಿಷ್ಠಾನಕ್ಕ ಯಾವ ಹಾನಿನೂ ಇಲ್ಲ. ಈ ಪ್ರಕಾರವಾಗಿ ಮುಂದೊಂದು ಅದಕ್ಕ ಪ್ರಶ್ನೆ ಮಾಡ್ತಾನ. ಅದನ್ನ ಏನ್ ಮಾಡ್ತಾನ ಅನ್ನೋದು ಗುರುಗಳು ಮುಂದಿನ ಪೇಜ್ನೊಳಗ ನಾಳೆ ಹೇಳ್ತಾರ. ಇಲ್ಲಿಯವರೆಗೆ ತಾವೆಲ್ಲರೂ ಕೇಳಿದಕ್ಕೆ ತಮ್ಮ ಧನ್ಯವಾದಗಳನ್ನ ಅರ್ಪಿಸಿ, ಒಂದೆರಡು ತೊಲ್ ನುಡಿಗಳನ್ನ ಗುರುಪಾದಕ್ಕೆ ಅರ್ಪಿಸಿ ವಿರಾಮ.